ಕಾನ್ಫಿಡೆಂಟ್ ಗ್ರೂಪ್ ಮಾಲೀಕರಾದ CJ Roy suicide ಮಾಡಿಕೊಂಡಿದ್ದಾರೆ. ಅತಿಯಾದ IT ದಾಳಿಯಿಂದ ಬೇಸತ್ತು ಇವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ನ್ಯೂಸ್ಗಳಲ್ಲಿ ಬರ್ತಾ ಇದೆ. ಲಾಸ್ಟ್ ಸೀಸನ್ ಅಂದರೆ BBK 11ಅಲ್ಲಿ ಹನುಮಂತು ವಿನ್ನರ್ ಆಗಿದ್ದರು. ಅವ್ರಿಗೆ 50 ಲಕ್ಷ ಕೊಟ್ಟಿದ್ದರು. ದುಡ್ಡು ಇರೋರಿಗೆ ಒಂಥರ ಕಷ್ಟ ಆದರೆ ದುಡ್ಡು ಇಲ್ಲದೆ ಇರೋರಿಗೆ ಇನ್ನೊಂಥರ ಕಷ್ಟ ಅಲ್ವಾ? ನಾವು ಹೇಳಬಹುದು, ನೋಡು ಅವ್ರ ಹತ್ರ ದುಡ್ಡು ತುಂಬ ಇದೆ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ಥರ. ದುಡ್ಡಿರೋರಿಗೆ ಪ್ರಾಬ್ಲಮ್ ಇಲ್ಲದೇ ಇದ್ದರೆ ಇವರು ಹೀಗೆ ಮಾಡ್ಕೊಳ್ತಾ ಇದ್ರಾ? ಅವರ ಆಫೀಸ್ನಲ್ಲಿ IT ಅಧಿಕಾರಿಗಳು ಇದ್ದ ಟೈಮ್ನಲ್ಲೇ CJ Roy ಅವರು ಫೈರ್ ಮಾಡಿಕೊಂಡು ಸಾವನ್ನಪ್ಪಿದ್ದಾರೆ. ಇವರಿಂದ ತುಂಬ ಜನರಿಗೆ ದುಡ್ಡಿನ ಸಹಾಯ ಆಗಿದೆ ಅಲ್ವಾ? ಈಗ ರಿಯಾಲಿಟಿ ಶೋಗಳಲ್ಲೇ ಆಗಲಿ, ಇನ್ಯಾವುದಾದ್ರೂ ಒಂದು ಪ್ರೋಗ್ರಾಮ್ಗಳಿಗೆ ಆಗಲಿ ಇವರು ಅಮೌಂಟನ್ನು ಕೊಟ್ಟೇ ಇರ್ತಾರೆ. ಇವರ ಒಂದು ಗ್ರೂಪ್ ನೇಮ್ ಕಾನ್ಫಿಡೆಂಟ್ ಗ್ರೂಪ್ ಅಂತ ಇದೆ. ಆದರೆ ಇವರಿಗೆ ಕಾನ್ಫಿಡೆಂಟ್ ಇರಲಿಲ್ವಾ ಇವರ ಒಂದು ಹಣದ ಮೇಲೆ? ಎಲ್ಲರೂ ಹೇಳ್ತಾ ಇದ್ದಾರೆ, ಲಾಸ್ಟ್ ಸೀಸನ್ 11ನಲ್ಲಿ 50 ಲ್ಯಾಕ್ಸ್ ಅಥವಾ ಫ್ಲ್ಯಾಟ್ ಕೊಟ್ಟಿದ್ರು ಅನಿಸುತ್ತೆ ಹನುಮಂತುಗೆ. ಆಗ್ಲಿಂದಾನೇ ಆ ಅಮೌಂಟ್ ಅಂದರೆ ಅಷ್ಟೊಂದು ದುಡ್ಡು ಇವರಿಗೆ ಹೇಗೆ ಬಂತು, ಎಲ್ಲಿಂದ ಬಂತು ಅಂತ ಹೇಳಿ ಲಾಸ್ಟ್ ಸೀಸನ್ನಿಂದಾನೇ ಪದೇ ಪದೇ ಒಂದು ತನಿಖೆ ಆಗ್ತಾ ಇದ್ದಿದ್ರಿಂದ ಬೇಸತ್ತು ಈ ಥರ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿಗಳು ಹರಿದಾಡ್ತಾ ಇದೆ. ಅದಕ್ಕೆ ಅನಿಸುತ್ತೆ ಈ ಸರ್ತಿ ಬಿಗ್ ಬಾಸ್ನಲ್ಲಿ ಕಾನ್ಫಿಡೆಂಟ್ ಗ್ರೂಪಿಂದ ಏನು ಕಾಂಟ್ರಿಬ್ಯೂಷನ್ ಇರಲಿಲ್ಲ ಅಂತ. ಈ ಸರ್ತಿ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಆಗಿರೋದ್ರಿಂದ ನನಗೆ ಒಂದು ಕ್ಷಣ ಭಯ ಆಗಿಬಿಟ್ಟಿತ್ತು. ಏಕೆಂದರೆ ಗಿಲ್ಲಿ ಗೆದ್ದಿರೋದು ಸುಮಾರು ಜನಕ್ಕೆ ಇಷ್ಟ ಇಲ್ಲ. ಅದು ಯಾರ್ಯಾರಿಗೆ ಅಂತ ನಿಮಗೆ ಆಗಲೇ ಗೊತ್ತಿದೆ ಅಲ್ವಾ? ಆ ಒಂದು ಕಾಣದ ಕೈಗಳು ಏನಾದರೂ ಗಿಲ್ಲಿಗೆ ಅಮೌಂಟ್ ಕೊಡದೇ ಇರೋ ಥರ, ಅಮೌಂಟ್ ಸಿಗದೇ ಇರೋ ಥರ ಮಾಡ್ತಾ ಇದ್ದಾರಾ ಅಂತ ಒಂದು ಕ್ಷಣ ಅನ್ನಿಸಿತ್ತು ನನಗೆ. ಅದೇನೇ ಆಗಲಿ, ಇವರು ಒಂದು ಕಾನ್ಫಿಡೆಂಟ್ ಗ್ರೂಪ್ ಅಂತ ಹೆಸರಿಟ್ಕೊಂಡು ಇವ್ರಿಗೂ ಸಹ ಒಂದು ಕಾನ್ಫಿಡೆಂಟ್ ಇದ್ದು ಎಲ್ಲವನ್ನ ಫೇಸ್ ಮಾಡಬೇಕಿತ್ತು ಅಲ್ವಾ? ಈಗ ಇವರ ಹಣದ ಮೇಲೆ ಇವರಿಗೆ ನಂಬಿಕೆ ಇದ್ದಾಗ ಅಥವಾ ಇವರ ಒಂದು ದಾಖಲೆಗಳ ಮೇಲೆ ಇವರಿಗೆ ನಂಬಿಕೆ ಇದ್ದಾಗ, ಎಲ್ಲವೂ ಸರಿ ಇದೆ ಅಂತ ಅನ್ನಿಸ್ದಾಗ ಏನಕ್ಕೆ ಸೂಸೈಡ್ ಮಾಡ್ಕೊಳ್ಬೇಕಿತ್ತು? ಇವರೇನಾದರೂ ಬದುಕಿದ್ದಿದ್ರೆ ಮುಂದೆ ಇನ್ನೂ ಎಷ್ಟೊಂದು ಜನಕ್ಕೆ ಸಹಾಯ ಆಗ್ತಾ ಇತ್ತು ಅಲ್ವಾ? CJ Roy ಅವರು ಅವರ ಪತ್ನಿ ಮತ್ತು ಮಕ್ಕಳನ್ನಾಗಲಿದ್ದಾರೆ. ಒಂದು ಗಂಡು ಮತ್ತು ಹೆಣ್ಣು ಮಕ್ಕಳಿದ್ದಾರೆ ಇವರಿಗೆ. ಮಗನ ಹೆಸರು ರೋಹಿತ್, ಮಗಳ ಹೆಸರು ರಿಯಾ. ಅವರೆಲ್ಲರಿಗೂ ಈ ಒಂದು ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಇದು ಒಂದು ಸುಳ್ಳು ಸುದ್ದಿ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ಎಷ್ಟೊಂದು ಜನ ಯೂಟ್ಯೂಬ್ನಲ್ಲಿ ಉಮಾಶ್ರೀ ಇನ್ನಿಲ್ಲ, ವಿರಾಟ್ ಕೊಹ್ಲಿ ಇನ್ನಿಲ್ಲ, ಡಾಗ್ ಸತೀಶ್ ಇನ್ನಿಲ್ಲ ಅಂತೆಲ್ಲ ಕೊಡ್ತಾರೆ ಅಲ್ವಾ? ಹಾಗೆ ನಾನು ಇವ್ರದ್ದು ಸಹ ಒಂದು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ನ್ಯೂಸ್ ಚಾನೆಲ್ಗಳಲ್ಲೇ ಬರ್ತಾ ಇದೆ ಅಲ್ವಾ, ಆಗ ಗೊತ್ತಾಯಿತು ಇವರಿಗೆ ಹೀಗೆ ಆಗಿದೆ ಅಂತ. ಇವರನ್ನು ನೋಡಿದಾಗ ಇವರು ಒಂದು ಒಳ್ಳೆ ವ್ಯಕ್ತಿ ಅಂತ ಅನಿಸುತ್ತೆ. ಆದರೆ ಇವರು ಹೀಗೆ ಮಾಡ್ಕೊಳ್ಬಾರ್ದಿತ್ತು ಅಲ್ವಾ? ಅದೇ ಆಗಲೇ ಹೇಳದ್ನಲ್ವಾ ನಾನು, ಗಿಲ್ಲಿಗೆ ಏನಾದರೂ ಅಮೌಂಟ್ ಕೊಡೋ ವಿಷಯದಲ್ಲಿ ಗಿಲ್ಲಿಗೆ ಆಗದೆ ಇರೋರು ಗಿಲ್ಲಿಗೆ ದುಡ್ಡು ಕೊಡದೇ ಇರೋ ಥರ ಆಗಲಿ, ದುಡ್ಡು ಸಿಗದೇ ಇರೋ ಥರ ಆಗಲಿ ಅನ್ನೋದಕ್ಕೋಸ್ಕರ ಹೀಗೆ ಮಾಡಿಸಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಏಕೆಂದರೆ ಗಿಲ್ಲಿ BBK winner ಆಗಿರೋದು ಎಷ್ಟೊಂದು ಜನಕ್ಕೆ ಇಷ್ಟ ಇಲ್ಲ ಅಲ್ವಾ? ಆದರೆ ಈಗ ಗಿಲ್ಲಿಗೆ ಅಮೌಂಟ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಬರ್ತಾ ಇದೆ. CJ Roy ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. Thank you.